BJP ಯಿಂದ ಯತ್ನಾಳ್ರನ್ನ ಕಿಕ್ಔಟ್ ಮಾಡಿದ್ದು ಯಾಕೆ? ಉಪರಾಷ್ಟ್ರಪತಿಯವರನ್ನ ವಜಾ ಮಾಡಿದ್ದು ಯಾಕೆ? ಬಿಜೆಪಿಗರ ನವರಂಗಿ ನಾಟಕಕ್ಕೆ ಕಾಂಗ್ರೆಸ್ ಕೆಂಡಮಂಡಲ. ರಾಜ್ಯ ರಾಜಕೀಯದಲ್ಲಿ ಮಹತ್ವದ ಬೆಳವಣಿಗೆಯಾಗಿದೆ. ಪಕ್ಷದ ವಿರುದ್ಧ ರಾಹುಲ್ ಗಾಂಧಿ ಅವರ ವಿರುದ್ಧ ಮಾತನಾಡಿದ ಸಚಿವ KN Rajanna ಅವರನ್ನ ಸಂಪುಟದಿಂದ ವಜಾ ಮಾಡಲಾಗಿದೆ. ಸಚಿವ KN Rajanna ರಾಜೀನಾಮೆ ನೀಡಿದ್ದಾರೆ ಅನ್ನೋ ಮಾತುಗಳು ಕೇಳಿಬರುತ್ತಿದ್ದ ಬೆನ್ನಲ್ಲೇ ಸಿದ್ದರಾಮಯ್ಯ ಸರ್ಕಾರವೇ ರಾಜಣ್ಣ ಅವರನ್ನ ಸಂಪುಟದಿಂದ ವಜಾ ಮಾಡಿರುವುದು ಸ್ಪಷ್ಟವಾಗಿದೆ. KN Rajanna ವಜಾ ಹಾಗೂ ರಾಹುಲ್ ಗಾಂಧಿ ಮತಕಳ್ಳತನದ ಆರೋಪ ಕುರಿತು ರಾಜ್ಯ BJP ನಾಯಕರು ಪ್ರಶ್ನೆ ಮಾಡ್ತಿದ್ದಾರೆ. ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಕಾಂಗ್ರೆಸ್ನವರಿಗೆ ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತೇಳಿ ಟೀಕಾ ಪ್ರಹಾರ ನಡೆಸಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ಕಾಂಗ್ರೆಸ್ BJP ವಿರುದ್ಧ ತಿರುಗಿ ಬಿದ್ದಿದೆ. Yatnal ಅವರನ್ನ ಕಿಕ್ಔಟ್ ಮಾಡಿದ್ದು ಯಾಕೆ ಅಂತೇಳಿ ಪ್ರಶ್ನೆ ಮಾಡಿ ಕಿಡಿಕಾರಿದೆ. ಹಾಗಾದ್ರೆ ಕಾಂಗ್ರೆಸ್ನ ಪ್ರತಿದಾಳಿ ಹೇಗಿದೆ? ಬಿಜೆಪಿಗರು ಸಾಚಾಗಳ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಚಿವ KN Rajanna ಅವರು ರಾಜೀನಾಮೆ ನೀಡಿದ ಬೆನ್ನಲ್ಲೇ BJP ಪರ ತುತ್ತೂರಿ ಊದೋ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ರಾಜಣ್ಣ ರಾಜೀನಾಮೆ ಕೊಟ್ಟಿದ್ದಲ್ಲ, ಅವರನ್ನ ಸಚಿವ ಸ್ಥಾನದಿಂದ ವಜಾ ಮಾಡಲಾಗಿದೆ ಅಂತೇಳೋ ಮೂಲಕ ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸೋದಕ್ಕೆ ಮುಂದಾಗಿದ್ವು. ಇತ್ತ BJP ನಾಯಕರು ಕೂಡ ರಾಜಣ್ಣ ಒಳ್ಳೆ ವ್ಯಕ್ತಿ, ಅವರು ಇದ್ದಿದ್ದು ಇದ್ದಂಗೆ ಹೇಳಿದ್ದಕ್ಕೆ ಅವರನ್ನ ಸಚಿವ ಸ್ಥಾನದಿಂದ ವಜಾಗೊಳಿಸಲಾಗಿದೆ ಅಂತೇಳಿ ಟೀಕಾ ಪ್ರಹಾರ ನಡೆಸಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಕೇಂದ್ರ ಸಚಿವ Pralhad Joshi, ಕಾಂಗ್ರೆಸ್ ಪಕ್ಷದಲ್ಲಿ ದುರಹಂಕಾರ ಯಾವ ಮಟ್ಟದಲ್ಲಿ ಹುದುಗಿದೆ ಅಂತ ಇದರಿಂದ ಗೊತ್ತಾಗುತ್ತೆ ಅಂತೇಳಿ ಕುಟುಕಿದ್ದಾರೆ. ಇದು ವೋಟ್ ಕಳುವಿನ ವಿಷಯವಲ್ಲ, ಗಮನವನ್ನ ಕದಿಯುವ ಪ್ರಯತ್ನ ಅಂತೇಳಿ Pralhad Joshi ಹೇಳಿದ್ದಾರೆ. ವಿಪಕ್ಷಗಳು ಅವರ ಪಕ್ಷದ ಉಚ್ಚಾಟನೆ ನೋಡಿಕೊಳ್ಳಲಿ. BJP ನಾಯಕರ ಈ ಟೀಕಾ ಪ್ರಹಾರಕ್ಕೆ ರಿಯಾಕ್ಟ್ ಮಾಡಿರೋ ರಾಜ್ಯ ಕಾಂಗ್ರೆಸ್ BJP ಯಿಂದ ವಿಜಯಪುರ ಶಾಸಕ Basanagouda Patil Yatnal ಅವರನ್ನ ಉಚ್ಚಾಟಿಸಿದ್ದು ಯಾವ ಪುರುಷಾರ್ಥಕ್ಕೆ? ಅವರು ಅಪ್ಪ ಮಕ್ಕಳ ಬಗ್ಗೆ ಸದಾ ದನಿ ಎತ್ತಿದ್ದಕ್ಕ? ಅವರು ಪಕ್ಷದಲ್ಲಿ ಇದ್ದಿದ್ದನ್ನ ಇದ್ದಂಗೆ ಹೇಳ್ತಾ ಇರ್ಲಿಲ್ವಾ ಅಂತೇಳಿ ಕಾಂಗ್ರೆಸ್ ಶಾಸಕ Shivalinge Gowda ಕುಟುಕಿದ್ದಾರೆ. ವಿರೋಧ ಪಕ್ಷದವರು ಮೊದಲು ಅವರ ಪಕ್ಷದ ವಿಚಾರ ನೋಡಿಕೊಳ್ಳಲಿ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, KN Rajanna ಅವರು ರಾಜೀನಾಮೆ ಕೊಟ್ಟಿಲ್ಲ, ಅವರನ್ನ ಸಂಪುಟದಿಂದ ಕೈಬಿಡಲಾಗಿದೆ ಅಂತೇಳಿ Shivalinge Gowda ಸ್ಪಷ್ಟಪಡಿಸಿದ್ದಾರೆ. ಕಾಂಗ್ರೆಸ್ ಸೂಚನೆ ಮೇರೆಗೆ ಸಿದ್ದರಾಮಯ್ಯ ಸರ್ಕಾರ ಸಂಪುಟದಿಂದ ರಾಜಣ್ಣ ಅವರನ್ನ ಕೈಬಿಟ್ಟಿದ್ದಾರೆ. ಇದಕ್ಕೆ ಸ್ಪಷ್ಟ ಕಾರಣ ಗೊತ್ತಿಲ್ಲ ಅಂತೇಳಿ Shivalinge Gowda ಹೇಳಿದ್ದಾರೆ. ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗಲಿದೆ ಎಂದಿದ್ರು, ಆದ್ರೆ ಈಗಲೇ ಆಗಿದೆ ಎಂದಿದ್ದಾರೆ. ಆ ಮೂಲಕ ಇನ್ನು ಯಾವುದೇ ಕ್ರಾಂತಿ ಇಲ್ಲ, ಎಲ್ಲವೂ ಶಾಂತ ಎಂಬ ಪರೋಕ್ಷ ಸೂಚನೆಯನ್ನ Shivalinge Gowda ಕೊಟ್ಟಿದ್ದಾರೆ. ನಿಮ್ಗೆ ಗೊತ್ತಿರಲಿ, ರಾಜ್ಯ BJP ಯಲ್ಲಿ ಕಳೆದ ಲೋಕಸಭಾ ಚುನಾವಣಾ ಟೈಮಲ್ಲಿ ಆಗಿದ್ದೇನೋ, ಕರಡಿ ಸಂಗಣ್ಣ, GM Siddeshwar, GS Basavaraj ಸೇರಿದಂತೆ ಹಿರಿಯ ನಾಯಕರಿಗೆ ಪಕ್ಷದ ಟಿಕೆಟ್ ಕೊಡಲ್ಲ ಅನ್ನೋ ಸಂದೇಶ ರವಾನಿಸಿ ಅವರಾಗೆ ಚುನಾವಣಾ ರಾಜಕೀಯಕ್ಕೆ ರಾಜೀನಾಮೆ ಕೊಡುವಂತೆ ಮಾಡಿದ್ದು ಯಾರು? ಕೇಂದ್ರ BJP ಅಲ್ವಾ? ಅವರದ್ದು ರಾಜೀನಾಮೆನ ಕಿಕ್ಔಟ? ಇದೇ ರೀತಿ ಕಳೆದ ತಿಂಗಳು ಉಪರಾಷ್ಟ್ರಪತಿ ಧನ್ಕರ್ ಅವರು ಇದ್ದಕ್ಕಿದ್ದಂತೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದು ಯಾಕೆ? ಈ ಬಗ್ಗೆ BJP ನಾಯಕರು ಇದುವರೆಗೂ ಬಾಯಿ ಬಿಟ್ಟೇ ಇಲ್ಲ. KN Rajanna ಅವರ ರಾಜೀನಾಮೆ ಬಗ್ಗೆ ವಿಪರೀತ ತಲೆ ಕೆಡಿಸಿಕೊಳ್ಳೋ BJP ನಾಯಕರು ಧನ್ಕರ್ ಅವರ ವಿಷಯದಲ್ಲಿ ಸೈಲೆಂಟ್ ಆಗಿರೋದೇಕೆ? ಇದು ಬಿಜೆಪಿಗರ ರಾಜಕೀಯ ದುರುದ್ದೇಶದ ನಡೆ ಅಲ್ವಾ? ಇನ್ನ BS ಯಡಿಯೂರಪ್ಪನವರನ್ನ ಕಣ್ಣೀರು ಹಾಕಿಸಿ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ ಮಾಡಿದ್ದು ಬಿಜೆಪಿಯದ್ದು ಯಾವ ನಡೆ? ಅವರನ್ನು ಕೂಡ BJP ಒಂದು ರೀತಿಯಲ್ಲಿ ಸಿಎಂ ಸ್ಥಾನದಿಂದ ವಜಾ ಮಾಡಿದಂತೆಯೇ ಲೆಕ್ಕ.
ಅವತ್ತು ಯಡಿಯೂರಪ್ಪ ಕೂಡ ಕರ್ನಾಟಕಕ್ಕೆ ಬರಬೇಕಾಗಿದ್ದ ನೆರೆ ಪರಿಹಾರವನ್ನ ಬಿಡುಗಡೆ ಮಾಡುವಂತೆ ತುಂಬಿದ ವೇದಿಕೆಯಲ್ಲಿ ಭಾಷಣ ಮಾಡುತ್ತಿರುವಾಗಲೇ ಪ್ರಧಾನಿಯವರನ್ನ ಕೇಳಿಕೊಂಡಿದ್ರು. ಇದರಿಂದ ಉರ್ಕೊಂಡಿದ್ದ ಪ್ರಧಾನಿ ಮೋದಿ ಯಡಿಯೂರಪ್ಪನವರಿಗೆ 75 ವರ್ಷ ವಯಸ್ಸಾಗಿದೆ, ಅವರನ್ನ ಅಧಿಕಾರದಿಂದ ಕೆಳಗಿಳಿಸೋಣ ಅಂತೇಳಿ ನೆಪ ಹೇಳಿ ಅವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಿ ಗೋಳಾಡಿಸಿದ್ದಾಯ್ತು. ಆಗ BJP ಪರ ತುತ್ತೂರಿ ಊದೋ ಗೋಧಿ ಮೀಡಿಯಾಗಳು ಯಡಿಯೂರಪ್ಪನವರದ್ದು ರಾಜೀನಾಮೆ ಅಂತೇಳಿ ಬಿಂಬಿಸಿ ಈಗ ರಾಜಣ್ಣ ಅವರ ರಾಜೀನಾಮೆಯನ್ನ ವಜಾ ಅಂತ ಬಿಂಬಿಸಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಗೂಬೆ ಕೂರಿಸಲು ಮುಂದಾಗಿರೋದು ನಿಜಕ್ಕೂ ವಿಪರ್ಯಾಸ. ಇನ್ನ 75 ವರ್ಷ ವಯಸ್ಸಾದ್ಮೇಲೆ ಯಾರು ಬಿಜೆಪಿಯಲ್ಲಿ ಉನ್ನತ ಹುದ್ದೆಯಲ್ಲಿರುವಂತಿಲ್ಲ ಅಂತೇಳಿ ಅಲಿಖಿತ ನಿಯಮ ತಂದು LK Advani, Murali Manohar Joshi ಮತ್ತು BS Yediyurappa ಸೇರಿದಂತೆ ಸಾಕಷ್ಟು ನಾಯಕರನ್ನ ಬಿಜೆಪಿಯಲ್ಲಿ ಸೈಡ್ ಲೈನ್ ಮಾಡಲಾಗಿತ್ತು. ಆದ್ರೀಗ ಇದೇ ಸೆಪ್ಟೆಂಬರ್ 19ಕ್ಕೆ ಮೋದಿ ಅವರಿಗೆ 75 ವರ್ಷ ಪೂರ್ಣಗೊಂಡ್ರು ಬಿಜೆಪಿಯಲ್ಲಿನ ಅಲಿಖಿತ ನಿಯಮ ಅಪ್ಲೈ ಆಗಲ್ವಾ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಇನ್ನ ಇದೇ ರೀತಿ KS ಈಶ್ವರಪ್ಪನವರಿಗೂ ಕೂಡ ಕಳೆದ ವಿಧಾನಸಭಾ ಚುನಾವಣೆಗೆ ಮೊದಲೇ ಚುನಾವಣಾ ರಾಜಕೀಯಕ್ಕೆ ಗುಡ್ ಬೈ ಹೇಳುವಂತೆ ಮಾಡಿದ್ದು ಯಾರು? ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಡದೆ ಸೈಡ್ ಲೈನ್ ಮಾಡಿದ್ದು ಯಾರು? ಕೇಂದ್ರ BJP ಅಲ್ವಾ? ಬಿಜೆಪಿಯಲ್ಲಿ ತಮ್ಮ ಸದಸ್ಯರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಂಡ್ರೆ ಅದು ವಜಾ ಅಲ್ಲ, ಕಿಕ್ ಔಟ್ ಅಲ್ಲ. ಆದ್ರೆ ಕಾಂಗ್ರೆಸ್ನಲ್ಲಿ KN Rajanna ರಾಜೀನಾಮೆ ಕೊಟ್ಟಿದ್ದನ್ನ ಮಾತ್ರ ವಜಾ ಅಂತೇಳಿ ಬಿಂಬಿಸಿ ಸರ್ಕಾರದ ವಿರುದ್ಧ ಜನರನ್ನ ಎತ್ತಿ ಕಟ್ಟಲು ನೋಡ್ತಾ ಇರೋದು ನಿಜಕ್ಕೂ ವಿಪರ್ಯಾಸ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.